ಒಂದ್ ಸ್ವಲ್ಪ ದಂಡಿಗೆ ಸರ್ದ ಕೂತ ನೋಡ್ರಿ ದಯವಿಟ್ಟು. ಯಾಕಪ್ಪ ಅಂದ್ರ ಏನಾಕೈತಿ, ಮೊದ್ಲ ಅಡಚಣೆ ಕೂತಿರ್ತಾರ, ನಿಮ್ ಜೋಡಿ ನಮಗೂ ಬೇಕು ಅಂತ ಹೋಗ್ಬಿಡ್ತಾರ ಅವ್ರು ಮನಿಗೆ. ಸೊ ದಯವಿಟ್ಟು ಕಾರ್ಯಕ್ರಮ ನೀವು ಸಂಬಂಧ ಇಟ್ಟಾರು. ನಿಲ್ಲ ಮಮ್ಮ, ನಿಲ್ಲ, ಎದಕ್ಕೆ ಬಂದ ನಿಲ್ಲ ಒಂದ್ ಸ್ವಲ್ಪ. ಮಾಯಕರ್ ತಗೋ ನಿಂದರ ಹೇಳ್ಯಾರ ಹೇಳಿ, ಏನು ಹೇಳದೈತಿ ಹೇಳ್ಯಾರ ಹೇಳತ್ತ. ಆಕ್ಚುಲಿ ಹೇಳ್ಬೇಕಂದ್ರೆ ಕಾರ್ಯಕ್ರಮ ನಿಮ್ ಸಂಬಂಧ ಇಟ್ಟಾರು. ಅಲ್ಲಿ ಇಲ್ಲಿ ಸ್ವಲ್ಪ ಎಲ್ಲಿ ದಕ್ಕ ಮುಕ್ಕಿ ಆತಂದ್ರ ನಾವ್ ಮೂರ್ ಮರ್ಯಾದೆ ನಾವ ಮೈ ಈಗ ನಮ್ಮ ಮನ್ಯಾಗ ಮೈ ನಮ್ಮ ಮನಿ ಮರ್ಯಾದೆ ಹಂಗ ಹಂಗ ನಮ್ಮ ಊರ್ ಮರ್ಯಾದೆ ಹಂಗ. ಸೊ ಬಾಜು ಊರಾರ ಮಾತಾಡಬಾರ್ದು. ನಾವು ಕಲಾವಿದ್ರು ಮುಂದಿನ ವರ್ಷ ನಕ್ಕೋತ್ ನಿಮ್ ಊರಿಗೆ ಬರ್ಬೇಕು. 2 ತಾಸ್ ಕಾರ್ಯಕ್ರಮ ಇರ್ತೈತಿ, ಇನ್ನ 2 ತಾಸ್ ಕಾರ್ಯಕ್ರಮ ಐತಿ. ಇನ್ನ ಡ್ಯಾನ್ಸರ್ ಬಾಯಿ ಒಬ್ಬ ರೆಡಿ ಆಗತ್ತ ನಿಮ್ ಸಂಬಂಧ. ಹಾ, ಅಕ್ಕಿ ಬರ್ತಾರ ಮತ್ತ ನೋಡಿ ಬಿಡ್ರಿ. ಅಕ್ಕಿನ ಹೋದಿರಿ ಎಲ್ಲೇರಿ? ಹಾ, ಹುರುಪಿನ್ಯಾಗ ಸೀಟ್ನ್ಯಾಗ ಹೋದಿರಿ ಎಲ್ಲಾರ ಬರ್ತಾರ. ನಿಮ್ ಸಂಬಂಧ ಕಾರ್ಯಕ್ರಮ ಊರನ ಹಿರಿಯರು ಕೂಡ ಇಟ್ಟಾರ. ಸ್ವಲ್ಪ ಏನಾರ ದಕ್ಕ ಮುಕ್ಕಿ ಒಂದೊಂದ್ ಕಡೆ ಈ ಕಡೆ ಏನ್ ಆಕೈತಿ, ಸ್ವಲ್ಪ ಏನಾರ ಕೈ ಹೋಯ್ತಂದ್ರ ನೀ ಡಾನ, ನೀ ದಾದಾ, ನಿಮ್ ನಿಮ್ ತಿಂಡಿಯಾಗ ಏನ್ ಆಕೈತಿ, ಜಗಳ ಹಾಕ ಹೆಣ್ಮಕ್ಳು ನಮ್ಗ್ ಬೇಕೋ ಹೋಗಾರ. ಮೈನೆ ಒಂದು ಕಾರ್ಯಕ್ರಮ ಜಗಳ ಆತು, ಮನಿಗ್ ಹೊಂಟಿದ್ವು ನಾವು. ಒಂದು ಮುದಿ ಕೂತ್ ನನಗ್ ಬೇಕ ಈ ಬಾವ ಇವ. ಹಾ, ನಾ ಏನ್ ಮಾಡಿ ಅಯ್ಯವ ಏನ. ಸೊ ಹಿಂಗ ಆಕಾವು. ಅಪರೂಪ ಕಾರ್ಯಕ್ರಮ ಇರ್ತಾವ. ಚಂದ ಹಂಗೆ ಕೂತು ನೋಡ್ತೀರಿ ಮಮ್ಮವ್ರ? ಹಾ, ನೋಡ್ತೀರ? ಹಾ, ಸೊ ಆಸಂಗಿ ರಬಕವಿ ಬನಹಟ್ಟಿ ಹಗಲ ಆಸಂಗಿ ಬರಕ್ ಆಗಿರ್ಕಿಲ್ಲ. ಸೊ ಬಂದು ಈಗ ಜಾನಪದ ಹಾಡ್ದ ಅವ ಹಾಡಿಲ್ಲಪ್ಪ. ಹಾ ಹಾ, ಈ ಬಾಯಿ ಏನ್ ಮಾಡ್ಲ? ಆಕೆ ಹಾಡ ಹಾಡು ಜೋಕೆ. ಜೋಕೆ ಅಂತೇಳಿ ಜೋಕಾಲಿ ಆಡ್ಕೊತ ಹೋಗಿ ಹಂಗ. ಹಾ, ಹಿಂಗ ಹೇಳ್ತಿರ್ತಾರ, ನೀವು ಕೇಳಕ್ ಹೋಗ್ಬೇಡ್ರಿ. ಅದೇನ್ ಹಾಡ ಹಾಡ್ತಾಳ ಹಗಲೆಲ್ಲ ಆಕೆ. ಕನ್ನ ಹೊಡಿಯಾಕ ಮೈನ್ಯ ಕಲ್ತನತ್ತ, ಬಾಂಡೆ ತಿಕ್ಕ ಕಲಿಯೋ. ಹಾ, ಚಂದಂಗೆ. ಸ ಇಂಥವೆಲ್ಲ ಹಾಡ ಗಿಡ ಹಾಡ್ಕೋತ ಹಾಡ್ಕೋತ ಒಂದ್ ಮಾತು ಹೇಳ್ಬಿಡ್ತಾನ. ಆಸಂಗಿ ಹುಡುಗರು ನಮ್ಮ ಹುಡುಗರು ಅಂತ ಒಂದ್ ಮಾತು ಹೇಳ್ತೇನೆ ನಾನ. ಈ ಸಿಂಗರ್ ಬಾಯಿ ಡ್ಯಾನ್ಸರ್ ಬಾಯಿಗಳು ಬಂದ್ ಬಂದ್ ನಿಮ್ಗೆ ಹಿಂಗ್ ಕೈ.